ಅಧ್ಯಾಯ ಎರಡು, ವರ್ಗೀಕರಣ. ಕಲಿಕಾ ಫಲ ಎರಡು ಪಾಯಿಂಟ್ ಒಂದು, ವಿದ್ಯಾರ್ಥಿಗಳು ಆಹಾರ ಕ್ರಮದ ಆಧಾರದಲ್ಲಿ ಜೀವಿಗಳನ್ನು ವರ್ಗೀಕರಿಸುವರು. ಚಟುವಟಿಕೆ ಒಂದು, ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಜೀವಿಗಳ ಆಹಾರ ಕ್ರಮಗಳನ್ನು ತಿಳಿದಿದ್ದೀರಿ. ಕೆಲವು ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸುತ್ತವೆ. ಕೆಲವು ಜೀವಿಗಳು ಇತರ ಜೀವಿಗಳನ್ನು ಅವಲಂಬಿಸಿವೆ. ಕೆಳಗೆ ಪಟ್ಟಿ ಮಾಡಿರುವ ಜೀವಿಗಳನ್ನು ಅವುಗಳ ಆಹಾರ ಕ್ರಮದ ಆಧಾರದ ಮೇಲೆ ವರ್ಗೀಕರಿಸಿ. ಇಲ್ಲಿ ನೋಡ್ತಾ ಇದ್ದರೆ ಕೆಲವೊಂದು ಆಹಾರ ಕ್ರಮದ ಮೇಲೆ ಕೊಟ್ಟಿದ್ದಾರೆ. ಅದರ ಅನ್ವಯ ನೋಡಿದಾಗ ಇಲ್ಲಿ ತಮ್ಮ ಆಹಾರ ತಾವೇ ತಯಾರಿಸುವ ಜೀವಿಗಳು ನೋಡ್ತಾ ಇದ್ದರೆ ದಾಸವಾಳ, ಮಾವು, ಹಲಸು, ಇಲ್ಲಿ ಪಾಚಿ, ಕೆಲವೊಂದು ಜೀವಿಗಳು ನಾವಿಲ್ಲಿ ಬರೀಬೇಕಾಗ್ತದೆ. ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸುವ ಜೀವಿ ಅಂತಂದರೆ ಇಲ್ಲಿ ಅಣಬೆ, ನಾಯಿ, ಹುಲಿ, ಈಸ್ಟ್, ಜಂತು ಹುಳುಗಳು, ಪ್ಯಾನೇರಿಯಾ, ಕರುಳಿನ ಬ್ಯಾಕ್ಟೀರಿಯಾ, ಜಿಗಣೆ ಇವೆಲ್ಲವೂ ಕೂಡ ಪರಪೋಷಕ ಜೀವಿ ಅಂತ ಕರೀತಾರೆ. ತಮ್ಮ ಆಹಾರವನ್ನು ತಾವೇ ತಯಾರಿಸುವ ಜೀವಿಗಳು ಏನಂತ ಕರೀತಾರೆ ಅಂತಂದರೆ ಮಕ್ಕಳೇ, ಸ್ವಪೋಷಕ ಜೀವಿ, ಆಟೋಟ್ರೋಫ್ಸ್ ಅಂತ ಕರೀತಾರೆ. ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳನ್ನು ಕರೀತಾರೆ ಅಂತಂದರೆ ಪರಪೋಷಕ ಜೀವಿ ಅಥವಾ ಅದಕ್ಕೆ ಹೆಟ್ರೋಟ್ರೋಫ್ಸ್ ಅಂತ ಅದಕ್ಕೆ ಕರೀತಾರೆ. ಚಟುವಟಿಕೆ ಎರಡು ನೋಡ್ತಾ ಇದ್ದೀರಿ. ಇಲ್ಲಿ ವಿದ್ಯಾರ್ಥಿಗಳೇ, ಮೇಲಿನ ಚಟುವಟಿಕೆಯಲ್ಲಿ ಕೊಟ್ಟಿರುವ ಜೀವಿಗಳನ್ನು ಸ್ವಪೋಷಕ ಮತ್ತು ಪರಪೋಷಕ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಪರಪೋಷಣೆಯಲ್ಲಿ ವಿವಿಧ ರೀತಿಯ ಆಹಾರ ಕ್ರಮಗಳಿವೆಗಳನ್ನು ತಿಳಿಸಲು ಈ ಚಟುವಟಿಕೆ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ತಾ ಇದ್ದೀರಿ, ಪರಪೋಷಕ ಜೀವಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಒಂದನೇದು ಕೊಟ್ಟಿದ್ದಾರೆ, ಘನ ಆಹಾರವನ್ನು ಸೇವಿಸಿ ಜೀರ್ಣಿಸಿ ರಕ್ತಗತ ಮಾಡುವ ಜೀವಿಗಳು ಏನು ಕರೀತಾರೆ ಅಂತಂದರೆ ಅಲ್ಲಿ ಹೊಲೋಜೈಕ್ ಸಂ ಪ್ರಾಣಿ ಸಂಪೂರ್ಣ ಅಂತ ಕರೀತಾರೆ. ಬೇರೊಂದು ಜೀವಿಯ ದೇಹದಲ್ಲಿದ್ದು ಆಹಾರ ಪಡೆಯುವ ಜೀವಿಗಳು ಏನು ಕರೀತಾರೆ ಅಂದರೆ ಪರಾವಲಂಬಿ ಜೀವಿ ಅಂತ ಕರೀತಾರೆ. ಕೊಳೆಯುತ್ತಿರುವ ವಸ್ತುವಿನಿಂದ ಆಹಾರ ಪಡೆಯುವ ಜೀವಿಗಳನ್ನು ಕೊಳೆತಿನಿ ಅಂತ ಕರೀತಾರೆ. ಜೀವಿಗಳು ಒಟ್ಟಿಗೆ ಇದ್ದು ಪರಸ್ಪರ ಒಂದನ್ನೊಂದು ಅವಲಂಬಿಸಿದರೆ ಅದಕ್ಕೆ ಸಹಜೀವನ ಅಥವಾ ಕೂಡು ಜೀವನ, ಮ್ಯೂಚುವಲಿಸಮ್ ಅಂತ ಕರೀತಾರೆ. ಪರಾವಲಂಬಿ ಜೀವಿಗಳಿಂದ ಹರಡುವ ಕೆಲವು ಕಾಯಿಲೆಗಳನ್ನು ತಿಳಿಸಿ ಅಂತಂದಾಗ ಮಲೇರಿಯಾ, ಆಮಶಂಕೆ, ನಿದ್ರಾ ರೋಗ, ಲೆಶ್ಮನಿಯಾ ಡೊನೋವಿನಿ ಅಂತ ಬರ್ತದೆ, ಅದು ತಾವು ಇಲ್ಲಿ ಬರೀಬೇಕಾಗ್ತದೆ. ಕೂಡು ಜೀವನದಲ್ಲಿ ಜೀವಿಗಳು ಹೇಗೆ ಪರಸ್ಪರ ಒಂದನ್ನೊಂದು ಅವಲಂಬಿಸಿವೆ ಎಂಬುದನ್ನು ಉದಾಹರಣೆ ಸಹಿತ ವಿವರಿಸಿ ಅಂತಂದಾಗ ಇಲ್ಲಿ ಕಲ್ಲು ಹೂಗಳು ಶೈವಲ ಹಾಗೂ ಶಿಲೀಂಧ್ರ ಕಲ್ಲು ಹೂ ಬೆಳೆಯಲು ಸಹಕಾರಿಯಾಗಿದೆ. ನೋಡ್ತಾ ಇದ್ದೀರಿ, ಹೊಲೋಜೈಕ್ ಅಂದರೆ ಪ್ರಾಣಿ ಸಂಪೂರ್ಣ ವಿಧಾನ, ಸಸ್ಯಾಹಾರಿ, ಮಾಂಸಾಹಾರಿಗಳು, ಮಿಶ್ರಾಹಾರಿಗಳು ಅಂತ ಕೂಡ ಅಲ್ಲಿ ನಾವು ಕಾಣಬಹುದಾಗಿದೆ. ನಂತರ ಇಲ್ಲಿ ಪರಿಸರ ಸಮತೋಲನದಲ್ಲಿ ಕೊಳೆತಿನಿಗಳ ಪಾತ್ರ ಅಂತ ನೋಡಿದಾಗ ಕೊಳೆತಿರುವ ವಸ್ತುಗಳನ್ನು ವಿಘಟಿಸಲು ಸಹಕಾರಿಯಾಗ್ತದೆ. ನೋಡ್ತಾ ಇರ್ತಾರೆ, ಯಾವುದೋ ಒಂದು ಪ್ರಾಣಿ ಸತ್ತಿದಾಗ ಅಲ್ಲಿ ಮತ್ತೆ ಎರಡು ಮೂರು ದಿನದ ನಂತರ ನೋಡಿದಾಗ ಆ ಒಂದು ಪ್ರಾಣಿ ಕಾಣುವುದಿಲ್ಲ. ಕಾರಣ ಕೊಳೆತಿನಿಗಳು ಅವುಗಳನ್ನು ವಿಘಟಿಸಲು ಸಹಕಾರಿ. ಪರಾವಲಂಬಿಗಳು ಮತ್ತು ಕೊಳೆತಿನಿಗಳಿರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತಂದಾಗ ಪರಾವಲಂಬಿಗಳು ಬೇರೊಂದು ಜೀವಿಯ ದೇಹದಲ್ಲಿದ್ದು ಆಹಾರ ಪಡೆಯುವ ಜೀವಿಗಳಾಗಿವೆ. ಉದಾಹರಣೆಗೆ ಲಾಡಿಹುಳು ಅಥವಾ ಜಂತುಹುಳು ಅಂತ ಹೇಳ್ಬೋದು ನೀವು. ಕೊಳೆತಿನಿ ವಸ್ತುವಿನಿಂದ ಆಹಾರ ಪಡೆಯುವ ಜೀವಿಗಳು ಅಂದರೆ ಶಿಲೀಂಧ್ರ.
ಜೀವಿಗಳನ್ನು ಅವುಗಳ ಲಕ್ಷಣ ಆಧಾರದ ಮೇಲೆ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ ಕಲಿಕಾ ಫಲ. ಚಟುವಟಿಕೆ ಒಂದು. ಇದರಲ್ಲಿ ಕೆಳಗೆ ಕೆಲವೊಂದು ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಅವುಗಳ ಗುಣಲಕ್ಷಣ ಆಧಾರದ ಮೇಲೆ ಕೆಳಗಿನಂತೆ ವಿವರ ವರ್ಗೀಕರಿಸಬೇಕಾಗಿದೆ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಏಕೋಶ ಜೀವಿಗಳಾಗಿದ್ದು ಪ್ರೊಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಸರಳ ಜೀವಿ ಅಂತಂದರೆ ಬ್ಯಾಕ್ಟೀರಿಯಾಗಳು ಮತ್ತು ನೀಲು ಹಸಿರು ಶೈವಲ. ಏಕೋಶ ಜೀವಿಗಳಾಗಿದ್ದು ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಚಲನಾಂಗ ಅಂತಂದರೆ ಅಮೀಬಾ ಪ್ಯಾರಮಿಸಿಯಂ ಆಗಿದೆ. ಏಕೋಶ ಅಥವಾ ಬಹುಕೋಶ ಜೀವಿಗಳಾಗಿದ್ದು ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಕೊಳೆತಿರುವ ವಸ್ತುವಿನಿಂದ ಆಹಾರ ಪಡೆಯುವ ಜೀವಿಗಳು ಶಿಲೀಂಧ್ರ ಮತ್ತು ಪೆನ್ಸಿಲಿಯಂ. ಇವುಗಳು ಅಣಬೆ ಅಂತ ಕೂಡ ಕರೀತಾರೆ ಅದಕ್ಕೆ. ಅಣಬೆ, ಪೆನ್ಸಿಲಿಯಂ ಇವುಗಳು ಶಿಲೀಂಧ್ರಗಳಾಗಿವೆ. ಬಹುಕೋಶ ಜೀವಿಗಳಾಗಿದ್ದು ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಪತ್ರಹರಿತಿನ ಸಹಾಯದಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸುವ ಜೀವಿಗಳಂತಂದರೆ ಇಲ್ಲಿ ಮಾವು. ಬಹುಕೋಶ ಜೀವಿಗಳಾಗಿದ್ದು ಕೋಶ ಭಿತ್ತಿ ಹೊಂದಿರದ ಯುಕ್ಯಾರಿಯೋಟ್ ಲಕ್ಷಣ ಹೊಂದಿರುವ ಜೀವಿ ಅಂತಂದರೆ ಹಲ್ಲಿ, ಹಾವು, ಸೆಲೆಮಂಟ್ ಅಂತ ಬರಿಬೋದು ನಾವಿಲ್ಲಿ. ಒಟ್ಟಾರೆಯಾಗಿ ಇಲ್ಲಿ ಮುಂದೆ ನೋಡಿ ಕೊಟ್ಟಿದ್ದಾರೆ, ಐದು ಸಾಮ್ರಾಜ್ಯ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಮೊನೇರಾ ಸಾಮ್ರಾಜ್ಯ, ಮೈಕೋಟ ಸಾಮ್ರಾಜ್ಯ, ಅದೇ ರೀತಿ ಪ್ರೋಟಿಸ್ಟಾ ಸಾಮ್ರಾಜ್ಯ, ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಅಂತಕ್ಕಂಥದ್ದು ಐದು ಸಾಮ್ರಾಜ್ಯಗಳಲ್ಲಿ ಬರ್ತವೆ. ಸೊ ಇನ್ನೊಂದು ಕೊಟ್ಟಿದ್ದಾರೆ ಇದರಲ್ಲಿ ಪ್ರಾಣಿ ಸಾಮ್ರಾಜ್ಯ. ಅದರಲ್ಲಿ ಜಲವಾಸಿಗಳಾಗಿದ್ದು ಎರಡು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿ ಅಂತಂದರೆ ಮೀನುಗಳು. ನೀರು ಮತ್ತು ನೆಲವಾಸಿಗಳಾಗಿದ್ದು ಮೂರು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿ ಅಂದರೆ ಉಭಯವಾಸಿ. ನೆಲವಾಸಿಗಳಾಗಿದ್ದು ಮೂರು ಕೋಣೆ ಹೊಂದ ಹೃದಯ ಹೊಂದಿರುವ ಮೊಟ್ಟೆ ಇಡುವ ಶೀತರಕ್ತ ಪ್ರಾಣಿ ಅಂದರೆ ಸರೀಸೃಪಗಳು. ನೆಲವಾಸಿಗಳಾಗಿದ್ದು ನಾಲ್ಕು ಹೃದಯ ಕೋಣೆ ಹೊಂದಿರುವ ಮೊಟ್ಟೆ ಇಡುವ ಬಿಸಿರಕ್ತ ಪ್ರಾಣಿ ಅಂದರೆ ಪಕ್ಷಿಗಳು. ನೆಲವಾಸಿಗಳಾಗಿದ್ದು ನಾಲ್ಕು ಹೃದಯ ಕೋಣೆ ಹೊಂದಿರುವ ಮರಿಗಳು ಜನ್ಮ ನೀಡುವ ಪ್ರಾಣಿಗಳಂತಂದರೆ ಬಿಸಿರಕ್ತ ಪ್ರಾಣಿಗಳಂದರೆ ಸ್ತನಿಗಳು. ಸೊ ನೋಡ್ತಾ ಇದ್ದರೆ ಮೇಲಿನ ಚಟುವಟಿಕೆ ಐದು ಪ್ರಾಣಿಗಳ ಗುಂಪನ್ನು ಹೆಸರಿಸಿ ಅಂದಾಗ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು ಮತ್ತು ಸ್ತನಿಗಳು ಆಗಿವೆ. ಮೊನೆರಾ ಮತ್ತು ಪ್ರೋಟಿಸ್ಟಸ್ ನಡುವಿನ ವ್ಯತ್ಯಾಸ ತಿಳಿಸಿರಿ ಎಂದು ಕೊಟ್ಟಿದ್ದಾರೆ. ಮೊನೆರಾ ನಿರ್ದಿಷ್ಟವಾದ ಕೋಶ ಕೇಂದ್ರ ಪೊರೆ ಇರುವುದಿಲ್ಲ, ನೀಲಿ ಹಸಿರು ಶೈವಲ. ಆದರೆ ಪ್ರೋಟಿಸ್ಟ ಏಕೋಶ ಜೀವಿಗಳು ಆಗಿರ್ತವೆ, ಏಕ ಒಂದೇ ಒಂದು ಕೋಶ ಅದರಲ್ಲಿ ಇದ್ದಿರ್ತದೆ ಅಂತ ಹೇಳ್ಬೋದು ಅಮೀಬಾ. ಶೀತರಕ್ತ ಮತ್ತು ಬಿಸಿರಕ್ತ ಪ್ರಾಣಿಗಳೆಂದರೇನು? ಶೀತರಕ್ತ ಪ್ರಾಣಿಗಳು ತಮ್ಮ ಉಷ್ಣತೆಯನ್ನು ಪರಿಸರದ ಅನುಗುಣವಾಗಿ ಬದಲಾಯಿಸ್ತವೆ. ಆದರೆ ಬಿಸಿರಕ್ತ ಪ್ರಾಣಿಗಳು ತಮ್ಮ ಉಷ್ಣತೆಯನ್ನು ಪರಿಸರವನ್ನು ಪರಿಸರದ ಅನುಗುಣವಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ ಪಕ್ಷಿಗಳು ಅಂತ ಹೇಳ್ಬೋದು. ಶೀತರಕ್ತ ಪ್ರಾಣಿ ಉದಾಹರಣೆಗೆ ಉಭಯವಾಸಿಗಳು ಅಂತ ತಿಳಿಸ್ಬೋದು ನಾವು. ಅಂಡಜ ಮತ್ತು ಜರಾಯುಜ ಪ್ರಾಣಿಗಳು ಎಂದರೇನು? ಅಂಡಜ ಅಂದರೆ ಮೊಟ್ಟೆಯಿಡುವ ಪ್ರಾಣಿಗಳು, ಉದಾಹರಣೆಗೆ ಹಲ್ಲಿ, ಹಾವುಗಳು. ಜರಾಯುಜ ಅಂತಂದರೆ ಮರಿ ಹಾಕುವ ಪ್ರಾಣಿಗಳು, ಉದಾಹರಣೆಗೆ ಕಾಂಗರು, ಜಿರಾಫೆ. ಸರೀಸೃಪಗಳು ಮತ್ತು ಪಕ್ಷಿಗಳ ವ್ಯತ್ಯಾಸವೇನು? ಸರೀಸೃಪ ಅಂದರೆ ತಮ್ಮ ದೇಹವನ್ನು ತೆವಳಿಕೊಂಡು ಹೋಗಲು ಸಹಕಾರಿಯಾದಂಥ ಜೀವಿಗಳು. ಪ್ರಪ್ರಥಮವಾಗಿ ಭೂಮಿ ಮೇಲೆ ಬಂದಂಥ ಜೀವಿಗಳು ಕೂಡ ನಾವಿಲ್ಲಿ ತಿಳಿಸಬಹುದು. ಚರ್ಮ ಶಲ್ಕಗಳಿಂದ ಚರ್ಮ ಭಾಳ ಒರಟಾಗಿರ್ತದೆ. ಪಕ್ಷಿಗಳು ಬಿಸಿರಕ್ತ ಪ್ರಾಣಿಗಳು, ಅಂಡಜಗಳಾಗಿವೆ. ಮೂಳೆಗಳು ಹಗುರವಾಗಿ ಗಾಳಿ ತುಂಬಿಕೊಂಡಿರ್ತವೆ. ಸೊ ಇಷ್ಟಿದೆ. ಸೊ ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ಧನ್ಯವಾದಗಳು. ಶುಭ ದಿನ.